ಪೌರಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ನಗರದಲ್ಲಿ ಪ್ರತಿಭಟನೆ. ಪೌರಕಾರ್ಮಿಕರ ಸೇವೆ ಕಾಯಂಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಪೌರಕಾರ್ಮಿಕರು ನಗರದ ನಗರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಪೌರಕಾರ್ಮಿಕರು ಹಾಗೂ ಪೌರ ನೌಕರರನ್ನು ನಿರ್ಲಕ್ಷಿಸದೆ ಹೊರಗುತ್ತಿಗೆ ಪದ್ಧತಿ ನಿಲ್ಲಿಸಿ ಪೌರಕಾರ್ಮಿಕರ ಸೇವೆ ಕಾಯಂಗೊಳಿಸಬೇಕು. ನೀರು ಸರಬರಾಜುದಾರರು ಹಾಗೂ ವಾಹನ ಚಾಲಕರು ಜೀವನ ಭದ್ರತೆ ಇಲ್ಲದೆ ಅನೇಕ ವರ್ಷಗಳಿಂದಲೂ ಕೆಲಸ ಮಾಡುತ್ತಿದ್ದಾರೆ. ಅವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಜೊತೆಗೆ ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳು ವೇತನ ಸಿಗುತ್ತಿಲ್ಲ. ಇದರಿಂದ ಕುಟುಂಬದ ನಿರ್ವಹಣೆ ಕಷ್ಟವಾಗಿದ್ದು, ಇದರ ಕಡೆ ಸರ್ಕಾರ ಗಮನ ಹರಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಇದರಿಂದ ನಮ್ಮ ಬೇಡಿಕೆಗಳು ಈಡೇರಿಸುವಾಗಾಗಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ ನಡೆಯುತ್ತೆ ಸ್ಟ್ರೈಕ್ ಇದು?
ಸರ್, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಮ
ಏನು ಪ್ರಾಬ್ಲಮ್ ಆಗಿರೋದು ನಿಮಗೆ?
ಸರ್, ನಮಗೆ ಸರ್ಕಾರದಿಂದ ಬರಬೇಕಾದ
ಸೌಲಭ್ಯಗಳನ್ನು
ಸೌಲಭ್ಯಗಳನ್ನು ಕೊಡಬೇಕಂತ
ರಾಜ್ಯ ಮಟ್ಟದಿಂದ ಮಾಡ್ತಾ ಇರೋದು ಸರ್. ನಮ್ಮದೇ ಒಬ್ಬ ನಮ್ಮ ಶಾಖೆ ಮಾತ್ರ ಅಲ್ಲ, Mulbagal ಶಾಖೆ ಮಾತ್ರ ಅಲ್ಲ, ಇದು ರಾಜ್ಯ ಮಟ್ಟದವರೆಗೂ ಮಾಡ್ತಾ ಇರೋದು. ನಮ್ಮ ರಾಜ್ಯಾಧ್ಯಕ್ಷರಿಂದ ಎಲ್ಲ ಇದರಿಂದ ಮಾಡ್ತಾ ಇರೋದು. ನಾನು ಮಾತಾಡ್ಬಿಟ್ಟಿದ್ದೀನಿ, ಮಾತಾಡಿದ್ದೀವಿ, ನಾನು ಮಾತಾಡಿದ್ದೀನಿ ಬಿಡು. ಸತ್ಯ ಕೇಳಿಲ್ಲ, ಬೇರೆ ಕೂತ್ಕೊಂಡಿದ್ರೆ ಅವ್ರು ಕೇಳ್ತಾರೆ. ಯಾವ ಯಾವ ಕಾರಣದಿಂದ ಸ್ಟ್ರೈಕ್ ಮಾಡ್ತಾರೆ ಅಂತ ಕೇಳ್ತಾರೆ. ಈ ಥರ ನಮ್ಮ ಪರಿಸ್ಥಿತಿ ಇದೆ, ಈ ಥರ ನಮ್ಮ ಬೇಡಿಕೆಗಳು ಈಡೇರ್ಬೇಕಾದ್ರೆ.